ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮನಸ್ಸು ಬಹಳ ಮುಖ್ಯ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಮನಸ್ಸು ಸರಿ ಇದ್ದರೆ ಮಾತ್ರ ನಮ್ಮ ದೇಹ ಚೆನ್ನಾಗಿರುತ್ತೆ. ನಮ್ಮ ದೇಹದ ಆರೋಗ್ಯ ಮನಸ್ಸಿನ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗಾಗಿ ಮನಸ್ಸನ್ನು ಸರಿಯಾಗಿ ಇರಿಸ್ಕೊಳ್ಬೇಕು ಎಂಬುದು ಎಲ್ಲರ ಒಂದು ಅಭಿಪ್ರಾಯವಾಗಿದೆ. ಈಗ ಅದರಲ್ಲೂ ಹೆಚ್ಚಾಗಿ ಮನೋವೈದ್ಯಕೀಯ ಶಾಸ್ತ್ರದಲ್ಲಿ ಅಧ್ಯಯನವನ್ನು ನಡೆಸಿ ಸುಮಾರು ದಶಕಗಳ ಕಾಲ ನಿರಂತರವಾಗಿ ಆ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿ ಮನೋವೈದ್ಯ ಚಿಕಿತ್ಸಕರಾಗಿ ಇನ್ನೂ ಸಹ ಕಾರ್ಯವನ್ನು ನಿರ್ವಹಿಸುತ್ತಿರುವಂತಹ ಡಾಕ್ಟರ್ ಎಸ್.ಎಂ. ಅರುಣಾಚಲಯ್ಯ ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ. ಅವರ ಜೊತೆ ಒಂದಿಷ್ಟು ಮನಸ್ಸಿನ ಬಗ್ಗೆ, ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವುದು ಹೇಗೆ ಎಂಬುದರ ಬಗ್ಗೆ ಮಾತನಾಡೋಣ. ಮತ್ತೆ ಒಂದಿಷ್ಟು ವಿಚಾರಗಳನ್ನು ಅವರ ಜೊತೆಯಲ್ಲಿ ಪ್ರಸ್ತಾಪ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ಈಗ ನನಗೆ ಸ್ಟ್ರೆಸ್ ಅನ್ನೋದ್ರ ಬೇರೆ ಮಾತಾಡಿ ಅಂತ ಹೇಳಿದ್ದಾರೆ ಪುಟ್ಟಸ್ವಾಮಿ ಅವರು. ಸ್ಟ್ರೆಸ್ ಅಂದರೆ ತುಂಬ ಸರಳವಾಗಿ ಹೇಳಬೇಕು ಅಂದರೆ ಓವರ್ಲೋಡ್. ಈಗ ಒಂದು ಲಾರಿ 5 ಟನ್ ಕೆಪಾಸಿಟಿ ಇರುತ್ತೆ, 10 ಟನ್ ಹಾಕಿದ್ರೆ ಏನಾಗುತ್ತೆ? ಓವರ್ಲೋಡ್ ಆಗಿ ವೇರ್ ಆ್ಯಂಡ್ ಟೇರ್ಗಳಾಗ್ತವೆ. ಅದೇ ಥರ ನನ್ನ ದೇಹದ ಎಲ್ಲ ಅಂಗಾಂಗಗಳು ಒಂದು ಲೆವೆಲಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಅದಕ್ಕೆ ಸ್ಟ್ರೆಸ್ ಅಂದಾಗ ಜಾಸ್ತಿ ಓವರ್ಲೋಡ್ ಬೀಳುತ್ತೆ. ಮಾನಸಿಕ ಒತ್ತಡ ಜಾಸ್ತಿ ಆದಾಗ ಅದರ ಮೇಲೂ ಅಂಗಾಂಗಗಳ ಒತ್ತಡ ಬೀಳುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಮನೋದೈಹಿಕ ಕಾಯಿಲೆಗಳು ಬರ್ತವೆ. ಈಗ ಸ್ಟ್ರೆಸ್ ಅನ್ನೋದು ಒಂಥರ ಎನರ್ಜಿ, ಶಕ್ತಿ ಇದ್ದಂಗೆ. ನಮಗೆಲ್ಲರಿಗೂ ಗೊತ್ತಿದೆ, energy can neither be created nor be destroyed ಅಂತ. ಅಂದರೆ ಅದು it can be transformed. ಲೈಟಿಂದ ಸೌಂಡು, ಸೌಂಡಿಂದ ಇನ್ನೊಂದು ಎನರ್ಜಿ. ಅದೇ ಥರ ಈ ಸ್ಟ್ರೆಸ್ ಅನ್ನೋದು ಒಂದು ಎನರ್ಜಿ. ನಾವು ತುಂಬ ಒತ್ತಡದಲ್ಲಿದ್ದಾಗ ಮೆದುಳಿಗೆ ಅದು ಒತ್ತಡ ಬೀಳುತ್ತೆ. ಅದು ಒಂದು ಲೆವೆಲ್ವರೆಗೂ ತಾಳ್ಕೊಳ್ಳುತ್ತೆ. ಉದಾಹರಣೆಗೆ ಒಂದು ಬೆಲೂನ್ ಊದ್ತೀರಿ, ಪೂರ್ತಿ ಊದ್ಬಿಟ್ಟು ಇನ್ನೂ ಊದಿದ್ರೆ ಒಡೆದೋಗ್ಬಿಡುತ್ತೆ. ಅದೇ ಥರ ನಮಗೆ ತುಂಬ ಒತ್ತಡಗಳು, ತುಂಬ ಸ್ಟ್ರೆಸ್, ತುಂಬ ಇದು ಆದಾಗ ಅದು ಆ ಎನರ್ಜಿ ಮೆದುಳಿನಲ್ಲಿ ಇರ್ತದೆ. ಅದು ತಡ್ಕೊಳ್ಳೋಷ್ಟು ಒಂದು ಲೆವೆಲ್ ಇದೆ. ಅದು ಮೀರಿದ ಮೇಲೆ ಅದು ಒಂದು ಸಿಂಪ್ಟಮಾಗಿ ಕನ್ವರ್ಟ್ ಆಗಿಬಿಡ್ತದೆ ಆ ಥರ. ಸೊ ಸ್ಟ್ರೆಸ್ ಯಾಕೆ ಮಾಡ್ಕೊಳ್ಬಾರ್ದು, ಯಾವ ರೀತಿ ಮಾಡ್ಕೊಳ್ಬಾರ್ದು ಅಂದರೆ ಇಂಪಾರ್ಟೆಂಟು ಈಗೋ ಬಿಡಬೇಕು. ನಾನತ್ವ ಬಿಟ್ಟರೆ 50% ಸ್ಟ್ರೆಸ್ ಕಡಿಮೆ ಆಗ್ಬಿಡ್ತದೆ. ಯಾಕಂದರೆ ನಾವು ಯಾವಾಗಲೂ ನಮಗೇ ಗೊತ್ತಿಲ್ಲ ನಾವು ಗ್ರೇಟ್ ಅಂದ್ಕೊಡ್ತೀವಿ. ಉದಾಹರಣೆಗೆ, ಅಯ್ಯೋ ನನ್ನ ಬಿಸ್ನೆಸ್ಸಲ್ಲಿ ಲಾಸ್ ಆಗಿಬಿಟ್ರೆ, ಅಯ್ಯೋ ನನ್ನ ಮಗ ಫೇಲ್ ಆಗಿಬಿಟ್ರೆ, ಅಯ್ಯೋ ನನಗೆ ಅವಮಾನ ಆಗಿಬಿಟ್ರೆ, ಈ ಥರ ಫೀಲಿಂಗ್ಸ್ ನಮಗೆ ಬರುತ್ತೆ. ಅದು ಯಾಕೆ ಬರುತ್ತೆ ಅಂದರೆ ನಮಗೆ ನಾನತ್ವ ಇರುತ್ತೆ, ನಮಗೇ ಗೊತ್ತಿಲ್ಲದೆ ಬ್ಯಾಕ್ ಆಫ್ the mind ಅದಿರುತ್ತೆ. ಸೊ ಅದು ಯಾವಾಗ ಬಿಡ್ತೀವಿ ಆವಾಗ ಆ ಸ್ಟ್ರೆಸ್ ಬರೋದು ಕಡಿಮೆ, 50% ಟೆನ್ಷನ್ ಕಡಿಮೆ ಆಗ್ಬಿಡುತ್ತೆ. ಜೊತೆಗೆ ಅರಿಷಡ್ವರ್ಗ ಅಂತ ಹೇಳ್ತೀವಿ, ಇದೆಲ್ಲ ಸ್ಪಿರಿಚುವಾಲಿಟಿನಲ್ಲಿ ಬರುತ್ತೆ. Actual spiritual is a Natural way of healthy living ಅದು. ಅದರಲ್ಲಿ ಅದು ಬಿಟ್ಟಾಗ 90% ನಮಗೆ ಸ್ಟ್ರೆಸ್ ಕಡಿಮೆ ಆಗಿಬಿಡ್ತದೆ. ಸೊ ಇದು ಈ ರೀತಿ ಕಡಿಮೆ ಮಾಡಿದಾಗ ನಾವು ಸ್ಟ್ರೆಸ್ ರಿಲೇಟೆಡ್ ಡಿಸೀಸಸ್ ನಮಗೆ ಬರೋದಿಲ್ಲ, ಮೈಂಡು ಕಾಮಾಗಿರುತ್ತೆ. Mind and body are inter related. ಪ್ರತಿಯೊಂದಕ್ಕೂ ಮನಸ್ಸಿಗೆ ತೊಂದರೆ, ಅದೇ ದೇಹಕ್ಕೆ ತೊಂದರೆ ಆಗುತ್ತೆ, ದೇಹಕ್ಕೆ ತೊಂದರೆ ಮನಸ್ಸಿಗೂ ತೊಂದರೆ ಆಗುತ್ತೆ. ಆದರೆ ಅದರಲ್ಲಿ ಇಂಪಾರ್ಟೆಂಟ್ ಇರೋದು ಮನಸ್ಸೇ. ಮನಸ್ಸು ಚೆನ್ನಾಗಿದ್ರೆ ದೇಹದ ನ್ಯೂನತೆ ಇದ್ದರೂ ನಾವು ಮುಂದುವರಿತೀವಿ. ಉದಾಹರಣೆಗೆ ಎಷ್ಟೋ ಸ್ಪೋರ್ಟ್ಸ್ನಲ್ಲಿ ಕೈಕಾಲು ಊನ ಇರೋರು ಪ್ಯಾರಲ್ ಎಲ್ಲ ಮಾಡ್ತಾರಲ್ಲ, ಹೇಗೆ ಮೈಂಡ್ ಸ್ಟ್ರಾಂಗ್ ಅವ್ರಿಗೆ, ಅಯ್ಯೋ ನನಗೆ ಹಿಂಗೆ ಆಗ್ಬಿಡ್ತಲ್ಲ, ನನ್ನ ಕೈಲಿ ಆಗುತ್ತಾ ಅಂತ ಕೂತಿದ್ರೆ ಅವ್ರು ಅಚೀವ್ ಮಾಡ್ತಿರಲಿಲ್ಲ. ಅದೇ ಮನಸ್ಸಿಗೆ ಊನ ಆಗಿಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಅದರಿಂದ ಯಾವಾಗಲೂ ಮನಸ್ಸು ದೇಹಕ್ಕಿಂತ ಒಂದು ಪಟ್ಟು ಹೆಚ್ಚೆ ಇಂಪಾರ್ಟೆನ್ಸು ಈ ಥರ ಇದೆ.
ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂದಿಂದೆಲ್ಲ ಯೋಚನೆ ಮಾಡ್ಕೊಳ್ತಾರೆ, ಮುಂದಿನ ಭಯ ಆತಂಕದಲ್ಲಿ ಬದುಕ್ತಾ ಇದ್ದಾರೆ. ಮುಂದಿನ ಜೀವನದ ಆತಂಕ, ಹಿಂದೆ ಆದಂತಹ ಭೂತಕಾಲದಲ್ಲಿ ಆದಂತಹ ಏನು ಘಟನೆಗಳು ಇಂದಿನ ಜೀವನಕ್ಕೆ ಅದು ಮಾರಕ ಅಂತ ಹೇಳಿದ್ರೆ ಅದು ತುಂಬ ಅಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಅದು ತಾವೇನು ಹೇಳ್ತೀರಿ ಸರ್?
ಅದಕ್ಕೆ ನೋಡಿ ಒಂದಿದೆ, trust God and live one day at a time ಅಂತ. ನಾವು ಎಲ್ರಿಗೂ ಅಷ್ಟೇ, ಹಿಂದೆ ಆಗಿರೋದ್ರ ಬಗ್ಗೆ ಚಿಂತೆ ಇರ್ತದೆ, ಮುಂದೆ ಆಗಿರೋದಕ್ಕೆ ಭಯ ಇರ್ತದೆ. ಅವೆರಡೂ ಇರಬಾರ್ದು. ಇವತ್ತು ಒಂದು ದಿವಸ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ಏನೇನು ಮಾಡಬೇಕು ಅಂತ ಆ ಥರ ಮಾಡ್ಕೊಂಡೋಗಿ ಅಷ್ಟೇ. Worry of the past, fear of the future ಇರಬಾರ್ದು ನಮಗೆ. ನಡೆಯೋದು ನಡೀತಾ ಇರ್ತದೆ. ಅದರಿಂದ ನಾವು ಸಂತೋಷವಾಗಿರಬೇಕು ಅಂದರೆ ಇದು ಪ್ರಿನ್ಸಿಪಲ್ ಭಾಳ ಈಸಿ. ಇದು ಆಧ್ಯಾತ್ಮದಲ್ಲೂ ಬರುತ್ತೆ, trust God and live one day at a time ಅಂತ. ಇವತ್ತೊಂದು ಪ್ಲ್ಯಾನ್, ಇವತ್ತು ಏನೇನು ಕೆಲಸ ಮಾಡಬೇಕು ಅದು ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡು ಹೋಗ್ತಾಯಿರಿ. ನಾಳೆ ಅದು ನಾಳೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾಯಿರಿ. ಇದರಿಂದ ಸ್ಟ್ರೆಸ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ನೋಡಿರೋದು ಅದೇ ಥರನೇ ಪೇಷಂಟ್ಸ್ ಹತ್ರ.
ಈಗ ಅವ್ರಿಗೆ ಅವರೇ ತಂದ್ಕೊಳ್ಳುವಂತಹ ಸ್ಟ್ರೆಸ್ ಇರುತ್ತೆ, ಮತ್ತು ಬೇರೆಯವರಿಂದ ಅವ್ರಿಗೆ ಸ್ಟ್ರೆಸ್ ಆಗುವಂಥ ಸಾಧ್ಯತೆ ಇರುತ್ತೆ.
ಹಾಂ, ಒಂಥರ ಸ್ಟ್ರೆಸ್ ಅಂದರೆ it is perceived. ಈಗ ನೀವು ಒಂದು ಕೆಲಸ ನೀವು ನನ್ನ ಬೈತೀರಿ ಅಂತ ಅಂದ್ಕೊಳ್ಳಿ, it is perceived. ನಾವು ಅಂದ್ಕೊಂಡ್ರೆ ಸ್ಟ್ರೆಸ್ಸು. ಈಗ ನೀವು ನನ್ನ ಬೈದ್ರಿ ಅಂತ ಇಟ್ಕೊಳ್ಳಿ, ಅಯ್ಯೋ ನನಗೆ ಅವಮಾನ ನೋಡಿ ಹಿಂಗೆ ಅಂದ್ಬಿಟ್ನಲ್ಲ ಅಂತಂದ್ರೆ that create stress. ಅಲ್ಲಿಗೆ ಮರ್ತು ಬಿಡ್ಬೇಕು ಅದನ್ನು.
ಹಾಂ ಹಾಂ
ಅದು ಮರ್ತು ಬಿಟ್ರೆ ಸ್ಟ್ರೆಸ್ ಪರ್ಸೀವ್ ನಾವು ಮಾಡಿಕೊಂಡ್ರೆ ಸ್ಟ್ರೆಸ್ ಆಗುತ್ತೆ, ಇಲ್ಲದೆ ಸ್ಟ್ರೆಸ್ ಬರೋಲ್ಲ.
ಹಾಂ ಹಾಂ
ನಾವು ಎಲ್ಲರೂ ತಿಳ್ಕೊಂಡ್ರೆ ಲೈಫ್ is stressful ಅಂತ ಏನು ಮಾಡೋಕೆ ಅದಲ್ಲ, ತಪ್ಪದು. ನಾವು ಪರ್ಸೀವ್ ಮಾಡ್ಕೊಳ್ದೆ ಅದನ್ನು ತಗೊಳ್ದೆ ಹೋದರೆ ನಮಗೆ ಸ್ಟ್ರೆಸ್ ಆಗಲ್ಲ. ಉದಾಹರಣೆಗೆ ಬುದ್ಧನ ಹತ್ರ ಹೋಗಿ ಭಿಕ್ಷೆ ಮಾಡೋಕೆ ಏನೇನೋ ಬೈದ್ನಂತೆ ಒಬ್ಬ, ಸುಮ್ಮನೆ ಅಂತಿದ್ದ, ಏನೋ ನಾನು ಇಷ್ಟು ಬೈದಿದ್ರು ನೀನೇನು ರಿಯಾಕ್ಟ್ ಮಾಡ್ತಾ. ಆವಾಗ ಹೇಳ್ತಾನೆ, ನೋಡಪ್ಪ ನೀನು ಏನಾದ್ರು ಬಹುಮಾನ ಕೊಡ್ತೀಯ ನನಗೆ, ನನಗೆ ಬೇಡ ಕಣಯ್ಯ ಅಂದರೆ ಏನು ಮಾಡ್ತೀಯ, ನಾನೇ ಇಟ್ಕೋತ. ಹಂಗೆ ನೀನು ಬೈದಿದ್ದು ನಾನು ಈಸ್ಕೊಳ್ಳಿಲ್ಲ, ನಿನಗೆ ಬಂತದು,
ಹಾಂ, ಅದು ಯಾರಿಗೆ ಸೇರುತ್ತೆ ಅಂದರೆ ನನಗೆ ಸೇರುತ್ತೆ ಅಂತಾನೆ.
ಅವನಿಗೆ ಯಾವ್ದು ಬೈದವನಿಗೆ ವಾಪಸ್ ಬರುತ್ತೆ ಅಂತ
ನೀನು ಬೈದರೆ, ನೀನು ಅಂದರೆ, ನನಗೆ ಅವಮಾನ ಮಾಡಿದ್ರೆ ಅದು ನಂದಲ್ಲ ಅಂತ ಹೇಳ್ತೀನಿ, ಅದು ನಿಂದೆ ಅಲ್ವಾ ಆಗ?
ನಿಮಗೆ ಬರುತ್ತೆ.
ಹಾಗೆ.
ಸೊ ಆ ಅಟಿಟ್ಯೂಡ್ ಇಟ್ಕೊಂಡಾಗ ನಮಗೆ ಸ್ಟ್ರೆಸ್ಸು ಬರೋದಿಲ್ಲ.
ಆಮೇಲೆ ಇದು ನನ್ನ ಅನುಭವದಲ್ಲಿ ಈಗೋ ಆ್ಯಂಡ್ ಅರಿಷಡ್ವರ್ಗಗಳು ಯಾವುದು ನಮ್ಮ ಫಿಲಾಸಫಿಲಿ ಬರುತ್ತೆ ಅವೆಲ್ಲ scientific way of healthy living. ಅದನ್ನು ಅಡಾಪ್ಟ್ ಮಾಡ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮಗೆ ಸ್ಟ್ರೆಸ್ ಬರೋ ಚಾನ್ಸೇ ಇಲ್ಲ.
ಅತಿಯಾದ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ಖಿನ್ನತೆ ಬರೋ ಸಾಧ್ಯತೆ ಇದೆಯಾ? ಹೇಗೆ?
ಡೆಫಿನೆಟ್ಲಿ.
ಹಾಂ.
ಬರೀ ಖಿನ್ನತೆ ಅಲ್ಲ, ಈ ಮನಸ್ಸಿಗೆ ಬಂದಾಗ ಅನೇಕ ಕಾಯಿಲೆಗಳು ಬರ್ತವೆ ಸ್ಟ್ರೆಸ್ ಮಾಡಿಕೊಂಡ್ರೆ. ಮೈನ್ಲಿ ಸೈಕೋ ಮನೋದೈಹಿಕ ಬೇನೆಗಳು ಜಾಸ್ತಿ ಬರುತ್ತೆ. ನಾನು ಸ್ಟ್ರೆಸ್ ಜಾಸ್ತಿ ಆದಾಗ ಕನ್ವರ್ಟ್ ಆಗುತ್ತೆ ಸಿಮ್ಟಮ್, ಯಾವುದು ವೀಕ್ ಆರ್ಗನ್ ಅಂತ ಅಲ್ಲಿ ಎಫೆಕ್ಟ್ ಆಗುತ್ತೆ. ಅದು ಡಯಾಬಿಟಿಸ್ ಬರ್ಬೋದು, ಹೈಪರ್ ಟೆನ್ಷನ್ ಬರ್ಬೋದು, ಕ್ಯಾನ್ಸರ್ ಆಗ್ಬೋದು. ಯಾವ ಥರ ಅದು ಅವರ ಒಬ್ಬೊಬ್ರಿಗೆ ಒಂದೊಂದು ಥರ ಅದು ರಿಯಾಕ್ಷನ್ ತೋರಿಸುತ್ತೆ. ಆ ಸ್ಟ್ರೆಸ್ಸು ಅದು ಎನರ್ಜಿ ವೀಕೆಸ್ಟ್ ಆರ್ಗನ್ ಮೇಲೆ ಎಫೆಕ್ಟ್ ಮಾಡುತ್ತೆ.
ಹಿಂದಿನವರು ಅಷ್ಟು ಸ್ಟ್ರೆಸ್ ಮಾಡ್ಕೊಳ್ತಾ ಇರಲಿಲ್ಲ, ಆರಾಮಾಗಿ ಜೀವನ ಮಾಡ್ತಾಯಿದ್ರು, ದೀರ್ಘವಾದ ಆಯಸ್ಸನ್ನು ಹೊಂದಿದ್ರು, ಇವೆಲ್ಲ ಹೇಳ್ತಾರೆ. ಅವರಿಗೆ ಸಾಕಷ್ಟು ಸಮಯ ಇರ್ತಾಯಿತ್ತು, ಶ್ರಮ ಇರ್ತಾಯಿತ್ತು, ಮತ್ತು ದೈವದ ಬಗ್ಗೆ ಅಪಾರವಾದ ನಂಬಿಕೆ ಇರ್ತಾಯಿತ್ತು, ನಾಳಿನ ಬಗ್ಗೆ ಭಯ ಇರ್ತಾ ಇರಲಿಲ್ಲ ಅಂತ ಹೇಳಿ.
ಹೌದು,
ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಆವಾಗ ಜೀವನ ಶೈಲಿನೇ ಬೇರೆ ಥರ, ಈಗಿನ ಥರ ಇಲ್ಲ ಜೀವನ ಶೈಲಿ. ಈ ಥರ ಫಾಸ್ಟ್ ಲೈಫ್ ಇರಲಿಲ್ಲ, ಈಗ ಈ ಥರ ಲಕ್ಸುರೀಸು ಆ ಟೈಮಲ್ಲಿ ಇರಲಿಲ್ಲ. ಒಬ್ಬರ ಮೇಲೆ ಒಬ್ರು ಕಾಂಪಿಟೇಷನ್ ಮಾಡಿ ತರೋಂಗಿರಲಿಲ್ಲ. ಈಗ ಏನಾಗುತ್ತೆ, ಪಕ್ಕದ ಮನೆ ಯಾವುದೋ ಒಂದು ಕಾರ್ ಅದಕ್ಕಿಂತ ಕಾಸ್ಟ್ಲಿ ನಾನು ತರಬೇಕು, ಪಕ್ಕದ ಮನೆ ಯಾವುದೋ ಟಿವಿ ತಂದು ಅದಕ್ಕಿಂತ ಚೆನ್ನಾಗಿ ನಾನು ತರಬೇಕು. ಆ ಟೈಮಲ್ಲಿ ಇವೆಲ್ಲ ಲಕ್ಸುರೀಸ್ ಇರಲಿಲ್ಲ. ಏನೇ ದುಡ್ಡು ಸಂಪಾದಿಸಿದ್ರು ದುಡ್ಡು ಇಟ್ಕೊಂಡು ಕೂತ್ಕೋಬೇಕೇ ಹೊರತು ಇನ್ನೇನು ಮಾಡೋಕ್ಕಾಗಲ್ಲ. ಕಂಪೇರ್ ಮಾಡಿಕೊಂಡು ಅವನಿಗಿಂತ ಜಾಸ್ತಿ ಇವನಿಗಿಂತ ಆ ಥರ ಏನಿರಲಿಲ್ಲ. ಅದರಿಂದ ಸ್ಟ್ರೆಸ್ ಬರೋಕ್ಕೆ ಚಾನ್ಸ್ ಇರಲಿಲ್ಲ. ಒಂದು ದೈವದಲ್ಲಿ ನಂಬಿಕೆ ಇತ್ತು, ನಾವು ನಂಬಿಕೆ ಇಡಬೇಕು. ದೇವರು ಒಂದು ಸೂಪರ್ ದೇವರು ಇದಾನೋ ಅಲ್ವೋ ನನಗೂ ಗೊತ್ತಿಲ್ಲ, but there is some supernatural power ಇದೆ ನಮ್ಮನ್ನು ಎಲ್ಲ ಕಂಟ್ರೋಲ್ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಉದಾಹರಣೆಯಾಗಿ ನ್ಯೂಟನ್ನು ಈ ಗ್ರಹಗಳ ಚಲನೆನ ಒಂದು ಎಕ್ಸಿಬಿಷನಲ್ಲಿ ಮಾಡೆಲ್ ಮಾಡಿ ಇಟ್ಟಿದ್ನಂತೆ. ಸೂರ್ಯ ಇಲ್ಲಿ ಎಲ್ಲ ಸುತ್ತಾ ಇದೆ ಅಂತ. ಸೇಮ್ ನಾವೇನು ಪಾಠದಲ್ಲಿ ಓದ್ತೀವಿ, ಜನ ಬಂದು ನೋಡಿಕೊಂಡು, ಏ ಎಷ್ಟು ಚೆನ್ನಾಗಿ ಮಾಡಿದ್ರು, ಯಾರು ಮಾಡಿದರು ಯಾರು ಮಾಡಿದ್ರು, ಅವನು ಅಲ್ಲೇ ನಿಂತಿದ್ನಂತೆ ನ್ಯೂಟನ್ನು, ಏನು ಮಾತಾಡ್ತಾ ಇರಲಿಲ್ಲ, ಯಾರು ಮಾಡಿದ್ದಿದ್ದು ಯಾರು ಮಾಡಿದ್ದು, ಎಲ್ಲ ಸುತ್ಕೊಂಡು ಇನ್ನೊಂದು ರೌಂಡ್ ಬಂದಂತೆ ಪುನಃ ಅದನ್ನೇ ಹೇಳ್ತಾ ಇದ್ರಂತೆ. ನೋಡಿ, ಇದನ್ನು ಯಾರೋ ಒಬ್ಬರು ಮಾಡಿದ್ದಾರಲ್ವಾ, ಯಾರೋ ಒಬ್ಬರು ಮಾಡಿರಬೇಕು ನಿಮ್ಮ ಪ್ರಕಾರ ಅಲ್ವಾ, ಇದನ್ನು ನ್ಯಾಚುರಲಾಗಿ ಮಾಡಿ ಯಾರೋ ಒಬ್ಬರು ಮಾಡಿರ್ಬೇಕು ತಾನೆ, ನಾ ಆರ್ಟಿಫಿಷಿಯಲಾಗಿ ಮಾಡಿರೋದಿದು, ನ್ಯಾಚುರಲಾಗಿ ಮಾಡಿದ್ದನ್ನಲ್ಲ, ಯಾರೋ ಒಬ್ಬರು ಮಾಡಿರಬೇಕು, ಅದೇ ದೇವರು. Science most of the scientists ಮೊದಲು ನಾಸ್ತಿಕರಾಗಿರ್ತಾರೆ. ಬರ್ತಾ ಬರ್ತಾ ಎಲ್ಲ ಅಚೀವ್ ಮಾಡಿ ಎಲ್ಲ ನೋಡಿದಾಗ, ಏ ನಾನು ಮಾಡದಿರೋದು ಏನೋ ಇಲ್ಲಿ ಸೇರಿದೆ ಈ ಎಕ್ಸ್ಪೆರಿಮೆಂಟಲ್ಲಿ ಅನಿಸುತ್ತೆ ಅವ್ರಿಗೆ. ಆವಾಗ they become spiritual. ಅನೇಕರಾಗಿದ್ದಾರೆ. ಮೊದಲು ನಾಸ್ತಿಕರಾಗಿ ಎಲ್ಲ ಸೈನ್ಸಲ್ಲೆಲ್ಲ ಕಂಡುಹಿಡಿದವರು ಯಾವುದೋ ಒಂದು ಲೆವೆಲ್ಗೆ ಹೋದಾಗ ನಾನು ಮಾಡದೇ ಇರೋದು ಏನೋ ಒಂದು ಇಲ್ಲಿ ಆಗಿದೆ, ಏನದು ನಾನು ಮಾಡಿಲ್ಲ, ಅದು ಹಂಗೂ ಇದಾಗಿದೆ, ಒಳ್ಳೆಯದಾಗಿದೆ ಅದು, ಆವಾಗ ರಿಯಲೈಸ್ ಮಾಡ್ತಾರೆ ನನ್ನ ಬಿಟ್ಟು ಬೇರೆ ಒಂದು ಶಕ್ತಿ ಇದೆ, ಅದೇ ದೇವರು ಅನ್ನೋದು ಅವ್ರು ನಂಬೋಕ್ಕೆ ಶುರು ಮಾಡ್ತಾರೆ. ಇದು
ಅಂದರೆ ವೈದ್ಯಶಾಸ್ತ್ರವನ್ನು ಓದಿದಂತಹ ತಾವು ಕೂಡ ಮನುಷ್ಯನ ದೇಹದ ಎಲ್ಲ ಅಂಗಾಂಗಗಳನ್ನು ನೋಡಿದಿರಿ, ಮನಸ್ಸನ್ನು ಸಹ ಅಧ್ಯಯನ ಮಾಡಿದಿರಿ ಮನಸ್ಸಿನ ಮೇಲೆ.
ಆದರೂ ಕೂಡ ದೇವರ ಅಸ್ತಿತ್ವವನ್ನು ಒಪ್ಕೊಳ್ತಾ ಇದ್ದೀರಿ.
ಡೆಫಿನೆಟ್ಲಿ ಒತ್ಕೊಳ್ಳೇಬೇಕು.
ಹಾಂ, ಅಂದರೆ ಒಂದು ನಂಬಿಕೆ ಮನುಷ್ಯನಿಗೆ ಬಹಳ ಮುಖ್ಯ ಆಗುತ್ತೆ. ಯಾವುದೋ ಒಂದು ಬಸ್ ಹತ್ತೀವಿ, ಆ ಡ್ರೈವರ್ ನಂಬ್ತೀವಿ, ಅಥವಾ ಇನ್ನೆಲ್ಲೋ ಹೋಗ್ತೀವಿ, ಯಾರನ್ನೋ ನಂಬ್ತೀವಿ, ಜೀವನಕ್ಕೆ ಪ್ರವೇಶ ಮಾಡ್ತೀವಿ, ಗೃಹಸ್ಥಾಶ್ರಮ ಅದೆಲ್ಲ ಆರಂಭ, ಒಬ್ರಿಗೊಬ್ರು ನಂಬ್ಕೊಳ್ತೀವಿ.
ಹೌದು,
ಆ ನಂಬಿಕೆಯಿಂದ ಬದುಕು ಹೋಗ್ತಾ ಇರುತ್ತೆ.
ಹೌದು ಹೌದು.
ಅದು ತಂದೆ ಮಗನ ಮೇಲೆ ಇಡುವಂತಹ ನಂಬಿಕೆ, ಅಥವಾ ತಾಯಿ ಮಕ್ಕಳ ಮೇಲೆ ಇಡುವಂತಹ ನಂಬಿಕೆ, ಆ ಸ್ನೇಹಿತರ ಮೇಲೆ ಇಡುವಂತಹ ನಂಬಿಕೆ, ಒಟ್ಟಿನಲ್ಲಿ ಒಬ್ಬರನ್ನ ಒಬ್ಬರು ನಂಬಿ ಬದುಕುವಂತಹ ಸಾಧ್ಯತೆಗಳು ಜಾಸ್ತಿ ಈ ಜಗತ್ತಿನಲ್ಲಿದ್ದಾಗ ನಂಬಿಕೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಂತ ಬಹಳಷ್ಟು ಮಂದಿ ಹೇಳ್ತಾರೆ. ತಾವು ಸಹ ಅದನ್ನೇ ಹೇಳ್ತಾ ಇದ್ದೀರಿ.
ಇವಾಗ ನಮಗೆ ಸಾವು ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ ಅಲ್ವಾ?
ಧನ್ಯವಾದ.
ಹಾಗಿದ್ರೂ ಈಗ ನಾನು ಏನೋ ನಿಮ್ಗೆ ಏನೋ ಹೇಳ್ತೀರಿ, ನಾಳೆ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳ್ತೀವಿ. That means ನಾನು ನಾಳೆ ಇರ್ತೀನಿ ಅನ್ನೋ ನಂಬಿಕೆ ಇದೆ, ಆ ಹೋಪು ಅಲ್ವಾ? ಈಗ ಈಗ ಹೋಗ್ತಾ ಇರ್ಬೇಕಾದ್ರೆ ದಾರಿಲಿ ಆಕ್ಸಿಡೆಂಟಾಗಿ ಹೋಗ್ಬಿಡ್ಬೋದು ಯಾರಾದರೂ, ಎಂಥ ಇದಾಗಿದೆ. ಆ ಏರೋಪ್ಲೇನ್ ಅನ್ನೋ ವಿತಿನ್ ಸೆಕೆಂಡ್ಸ್ ಅಷ್ಟು ಜನ ಹೊರ್ಟೋಗ್ಬಿಟ್ರು. ಸೊ ಅದು ಅನ್ಸರ್ಟನ್ನು. ಆದರೂ ಕೂಡ ಹೋಪ್ ಇಟ್ಕೊಂಡು ಮಾತಾಡ್ತೀವಿ, ನಮಗೆ ಗೊತ್ತಿಲ್ಲ ಅದು ಯಾಕೆ ಬರುತ್ತೆ. ಇದು ನಂಬಿಕೆಯಿಂದ ಬರುತ್ತೆ, ದೇವ್ರ ಮೇಲೆ ನಂಬಿಕೆ, ಸೂಪರ್ ನ್ಯಾಚುರಲ್ ಪವರ್.
ನಂಬಿಕೆ ಮತ್ತು ಆಶಾವಾದ.
ಹ್ಞೂ
ಆ ಮನುಷ್ಯನಿಗೆ ಆಸೆ ಇರೋದ್ರಿಂದಲೇ ಅವನು ಅಲ್ಲಿಂದ ಇಲ್ಲಿ ತನಕ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರೋದು.
ಹ್ಞೂ
ಮತ್ತು ಇವತ್ತು ಊರು, ಕೇರಿಗಳು, ಸಂಸಾರಗಳು, ಎಲ್ಲ ರಾಜ್ಯಗಳು, ದೇಶಗಳು ಬೆಳೀತಾ ಇರೋದು ಒಂದು ನಂಬಿಕೆ, ನಾಳೆ ಅನ್ನೋದಿದೆ ಅಂತ ಹೇಳಿ. ಹಿಂದಿನ ಕಾಲದ ಒಂದು ಕುರುಹುಗಳು ಏನು ಬಿಟ್ಟು ಹೋಗಿದ್ದಾರೆ, ದೇವಸ್ಥಾನಗಳು, ಸ್ಮಾರಕಗಳು, ಕೋಟೆ ಕೊತ್ತಲೆಗಳು, ಆಮೇಲೆ ಒಂದು 100-200 ವರ್ಷಗಳ ಹಿಂದೆ ನಿರ್ಮಿತವಾದಂತಹ ಭವನಗಳು ಏನೆಲ್ಲ ಇದೆ, ಅವರು ನನ್ನ ನಂತರ ಇರೋಲ್ಲ ಅಂತ ತಿಳ್ಕೊಂಡಿಲ್ಲ ಅವರು.
ಹ್ಞೂ
ನಾಳೆಗೂ ಇರುತ್ತೆ, ನಾಳೆನೂ ಜಗತ್ತಿರುತ್ತೆ ಅಂತ ನಂಬಿ ಅದನ್ನು ಮಾಡಿ ನಿರ್ಮಿಸಿದ್ದಾರೆ. ಅಂದರೆ ನೀವೇ ಹೇಳೋ ಪ್ರಕಾರ ಇವತ್ತು ಮಾಡುವಂತಹ ಕೆಲಸವನ್ನು ಇವತ್ತು ಮಾಡಬೇಕು, ನಾಳೆ ಅನ್ನೋದು ಇದೆ, ಇದ್ದೇ ಇರುತ್ತೆ. ಶತಮಾನಗಳ ಹಿಂದೆ ಭೂಮಿ ಇತ್ತು, ನಾಗರಿಕತೆ ಇತ್ತು, ಸಂಸ್ಕೃತಿ ಇತ್ತು, ಈಗಲೂ ಇದೆ, ಮುಂದೂ ಇರುತ್ತೆ ಅಂತ ಹೇಳಿ ತಮ್ಮ ಅಭಿಪ್ರಾಯವಾಗಿದೆ.
ಇರುತ್ತೆ.
ಧನ್ಯವಾದಗಳು ಸರ್, ನಿಮ್ಮ ಸಮಯ ಮಾಡಿಕೊಂಡು ನಮ್ಮ ಜೊತೆ ಮಾತಾಡಿದಿರಿ. ತಮಗೆ ಅನಂತವಾದ ಧನ್ಯವಾದಗಳು.
ನಮಸ್ಕಾರ.
ಸಾಮಾನ್ಯವಾಗಿ ಮಾನಸಿಕ ಸಮಸ್ಯೆ ಇರೋರು ಅಥವಾ ಮಾನಸಿಕ ಕಾಯಿಲೆ ಇರುವಂಥವರು ಅದನ್ನು ಹೇಳ್ಕೊಳ್ಳೋದಿಲ್ಲ, ಸ್ವತಃ ಅವರು ಅನುಭವಿಸ್ತಾ ಇರ್ತಾರೆ. ಆದರೆ ಮನೆಯವರಿಗೆ ಆತನ ವ್ಯಕ್ತಿತ್ವ, ಆತನ ನಡವಳಿಕೆ ಎಲ್ಲವೂ ಗೊತ್ತಾಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಅವರು ಇದೊಂದು ಮಾನಸಿಕ ಕಾಯಿಲೆ ಇರಬಹುದು ಅಂತ ತೀರ್ಮಾನಿಸಿ ವೈದ್ಯರನ್ನು ಸಂಪರ್ಕಿಸಿದ್ರೆ ಅದು ಗುಣವಾಗುತ್ತೆ ಅನ್ನುವಂತಹ ಒಂದು ವಿಚಾರ ಎಲ್ಲರಿಗೂ ಈಗ ಗೊತ್ತಾಗಿದೆ, ಅರಿವಿಗೆ ಬಂದಿದೆ.
ಆ ಥರ ಮಾನಸಿಕ ಸಮಸ್ಯೆಗಳು ಇರುವವರು, ಅತಿಯಾದ ಸ್ಟ್ರೆಸ್ ಆಗಿದ್ದರೆ, ನೋವನ್ನು ಅನುಭವಿಸ್ತಾ ಇದ್ದರೆ, ಅಂಥವರು ತಮ್ಮನ್ನು ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ನಿಮ್ಮನ್ನು ಕಾಣಬೇಕಾಗುತ್ತೆ?
ನೋಡಿ, ನನಗೆ ಈಗ 75 ವರ್ಷ ಆಗಿದೆ. ನಿವೃತ್ತಿ ಹೊಂದಿ 15 ವರ್ಷ ಆಯಿತು. ಆಮೇಲೆ ಬೆಂಗಳೂರಲ್ಲಿ ನನ್ನ ಮಕ್ಕಳ ಜೊತೆಲೇ ಇದ್ದೆ. ಅಲ್ಲಿ ಕೆಲವು ಹಾಸ್ಪಿಟಲ್ಸ್ಗೆ ಹೋಗ್ತಾಯಿದ್ದೆ. ಈಗ ಒಂದು ವರ್ಷದಿಂದ ನಮ್ಮ ನೇಟಿವ್ ಪ್ಲೇಸ್ ಕೊಳ್ಳೇಗಾಲ, ಅಲ್ಲಿಗೆ ಶಿಫ್ಟ್ ಆಗಿಬಿಟ್ಟಿದ್ದೀನಿ. 30 ವರ್ಷ ಆಗಿದೆ ಮನೆ ಕಟ್ಟಿಸಿ, ಅಲ್ಲಿ ಈಗ ಬಂದಿದ್ದೀವಿ. ಸದ್ಯಕ್ಕೆ ಒಂದು 2-3 ತಿಂಗಳಿಂದ KSDC ಅಂತಿದೆ, Kollegal scanning and diagnostic centre ಅಂತ. ಅಲ್ಲಿ ಬೇರೆ ಸ್ಪೆಷಲಿಸ್ಟು ಬರ್ತಾರೆ. ಅಲ್ಲಿ ಕನ್ಸಲ್ಟೇಷನ್ ಮಾಡ್ತಾಯಿದ್ದೀನಿ, ಸಲಹೆ ಚಿಕಿತ್ಸೆ ನೀಡ್ತಾ ಇದ್ದೀನಿ. ನೀವು ಅಲ್ಲಿಗೆ ಬರ್ಬೋದು ಕಮ್ಮಕ್ಕೆ. ಅಲ್ಲಿಗೆ ನನ್ನ ನಂಬರು 9448068723.
ಧನ್ಯವಾದ ಸರ್, thank you.